ಯಾರ ತಲೆ ಹೊಡೆದು ದುಡ್ಡು ತಗೊಂಡ್ಬಂದಿಲ್ಲ ನಾವು. ರಕ್ತ ಮತ್ತು ಬೆವರು ಸುರಿಸಿ, ಮನೆ ಅಡ ಮಡಗಿ, ಭೂಮಿ ಅಡ ಮಡಗಿ ನಾವು ಸಾಲ ತಂದಿ ವ್ಯವಸಾಯ ಮಾಡಿದ್ದೀವಿ. ರೈತರಿಗೆ ಅನ್ಯಾಯ ಆದ್ರೆ ಪ್ರಾಣ ಕೊಡಕ್ಕೂ ಸಿದ್ಧ ಇದ್ದೀವಿ, ಪ್ರಾಣ ತೆಗಿಯಕ್ಕೂ ಸಿದ್ಧ ಇದ್ದೀವಿ.
ಕಾರಣ ಕೊಡ್ತೀನಿ.
ಫಸ್ಟ್ ಆಫ್ ಆಲ್ ರೈತರ ಸಮಾಧಿ ಏನಕ್ಕೆ?
ತಾಜ್ ಮಹಲ್ ಯಾಕೆ?
ಪ್ರೀತಿಗೆ.
ಗಾಂಧಿ ಸಮಾಧಿ?
ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದಕ್ಕೆ.
ಕೆಂಪೇಗೌಡ ಸ್ಮಾರಕ ಕಟ್ಬೇಕಂತಿರೋದು?
ಬೆಂಗಳೂರು ಕಟ್ಟಿದ್ದಕ್ಕೆ.
ಟಿಪ್ಪು ಸಮಾಧಿ?
ಮೈಸೂರು ಹುಲಿ ಅನ್ಸ್ಕೊಂಡಿದ್ದಕ್ಕೆ.
ಅಂದ್ಮೇಲೆ ರೈತರದ್ದು ಯಾಕಿಲ್ಲ?
ಅವ್ರೇನ್ ಮಾಡಿದಾರೆ?
ಹೊಟ್ಟೆಗೆ ಏನ್ ತಿಂತೀರಾ?
ಅನ್ನ ತಿಂತೀವಿ.
ಅದನ್ ಕೊಡೋನೇ ರೈತ.
ಇವತ್ತು ಲಾಭದ್ದಲ್ಲ. ಒಂದು ಬೀಡಿ ಬೆಂಕಿ ಪಟ್ಟಣಕ್ಕೆ ಕ್ಲಾರಿಟಿ ಇದೆ, ಒಂದು ಕ್ವಾರ್ಟರ್ ಬಾಟ್ಲಿಗೆ ಕ್ಲಾರಿಟಿ ಇದೆ ಸರ್ಕಾರಕ್ಕೆ. ಅದೆಲ್ಲ ಇವೆಲ್ಲ ಹಾಳು ಮಾಡೋದು. ಒಂದು ಟೊಮೆಟೊ ಹಣ್ಣು ಬರ್ಬೇಕಂದ್ರೆ 60 ದಿನ ಬೇಕು, ಒಂದು ತೆಂಗಿನಕಾಯಿ ಬೇಕು ಅಂದ್ರೆ ಒಂದು ವರ್ಷ ಬೇಕು. ಅದು ಇವತ್ತಿಗೂ ಬೆಲೆ ಇಲ್ಲ. ಮೆಣಸಿನ್ಕಾಯಿಗೆ ಒಂದು 40 ದಿನ ಬೇಕು. 1 ಲೀಟರ್ ಹಾಲು ಅಂದ್ರೆ ಅವ್ನು ಹುಲ್ ತಂದು ಹಾಕಿ ಬೆಳಗ್ಗೆ 4:30 ಎದ್ದು, ಕರೆಂಟ್ ಇರಲ್ಲ, ಕರಡಿ, ಚೇಳು, ಹಾವು ಇವೆಲ್ಲ.
ತೆನೆಗೆ ತೆನೆಯ ಸಿಹಿ ಮುತ್ತು, ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ.